ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಎರಡು ಸಾವಿರದ ಇಪ್ಪತ್ತಾರು ಜನವರಿ ಇಪ್ಪತ್ತೈದರಂದು ರಥಸಪ್ತಮಿ ಇದೆ. ಈ ದಿನವನ್ನು ಈ ಸೂರ್ಯನ ಜನ್ಮದಿನ ಅಂತ ನಾವು ಕರಿತೀವಿ. ಸೂರ್ಯಗ್ರಹಣಕ್ಕೆ ಸಮಾನವಾದ ಅತ್ಯಂತ ಪವಿತ್ರವಾದ ದಿನ. ಇಷ್ಟೊಂದು ಮಹತ್ವ ಇರುವ ಈ ದಿನ ಮರೆಯದೆ ನೆನಪಿಟ್ಟುಕೊಂಡು ಶಾಸ್ತ್ರಗಳಲ್ಲಿ ಹೇಳಿರುವ ಒಂದು ವಿಶೇಷ ಈ ರೀತಿ ನೀವು ಈ ಸರಿಯಾದ ಒಂದು ಈ ವಿಧಾನವನ್ನು ಮಾಡಿದರೆ ನಿಮ್ಮ ಜೀವನದಲ್ಲಿ ಅಖಂಡ ಮಟ್ಟದ ರಾಜಯೋಗ ಅನ್ನೋದು ಪ್ರಾಪ್ತಿಯಾಗುತ್ತೆ. ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಗಳು ಸಂಭವಿಸುತ್ತೆ ಎಂದು ನಂಬಲಾಗಿದೆ. ಹಾಗಾಗಿ ಈ ರಥಸಪ್ತಮಿಯ ದಿನ ನೀವು ಏನೆಲ್ಲ ವಿಧಿವಿಧಾನಗಳನ್ನು ಅನುಸರಿಸಬೇಕು ಅನ್ನೋದನ್ನು ನಾವು ಸಂಪೂರ್ಣವಾಗಿ ಇವಾಗ ಒಂದೊಂದಾಗಿ ತಿಳಿತಾ ಹೋಗೋಣ. ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಗಳು ಆಗಬೇಕು, ಒಂದು ಚಮತ್ಕಾರ ಆಗಿ ನೀವು ಒಂದು ಶ್ರೀಮಂತಿಕೆಯ ಜೀವನ, ನೆಮ್ಮದಿಯ ಜೀವನ ಸಾಗಿಸಬೇಕು ಅನ್ನೋದಾಗಿದ್ದರೆ ಈ ವಿಡಿಯೋನ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ರಾಶಿಯವರು ಅಂತ ಅಲ್ಲ, ಎಲ್ಲ ರಾಶಿಯವರು ಕೂಡ ಈ ವಿಡಿಯೋನ ನೀವು ನೋಡಬಹುದು. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲ ದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ಒಂದು ವಿಶೇಷ ಅಂತ ಅಂದರೆ ಏನಪ್ಪ, ಈ ಎಕ್ಕದ ಎಲೆ, ಈ ಎಕ್ಕದ ಎಲೆಯನ್ನು ನೀವು ಈ ಸೂರ್ಯ ರಥಸಪ್ತಮಿಯ ದಿನ ನೀವು ಇದನ್ನು ಸ್ಪರ್ಶಿಸಿದರೆ ನಿಮಗೆ ಅಖಂಡ ಮಟ್ಟದ ರಾಜಯೋಗ, ಕುಬೇರ ಯೋಗ ಎಲ್ಲ ಪ್ರಾಪ್ತಿಯಾಗುತ್ತೆ. ಮತ್ತು ಇನ್ನೊಂದು ವಿಶೇಷತೆ ಅಂದರೆ ಈ ಎಲೆಯನ್ನು ಸೇವಿಸಿದರೆ, ಯಾವ ಎಲೆ ಅನ್ನೋದಾದರೆ ನೀವು ಸ್ಕಿಪ್ ಮಾಡ್ದಲ್ಲಿ ನೋಡಿದ್ರೆ ಮಾತ್ರ ನಿಮಗೆ ಅರ್ಥ ಆಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಅನೇಕರು ಆರೋಗ್ಯದ ಸಮಸ್ಯೆಯಿಂದ ಮತ್ತು ಭಯ ಅನ್ನೋದು ಆತಂಕದಿಂದ ಬಳಲುತ್ತಿದ್ದಾರೆ. ಆದರೆ ಈ ಶಾಸ್ತ್ರಗಳ ಪ್ರಕಾರ ಈ ರಥಸಪ್ತಮಿಯ ದಿನ ಈ ಎಲೆಯನ್ನು ಸೇವಿಸುವುದರಿಂದ ಅಪಮೃತ್ಯು ದೋಷಗಳು ದೂರವಾಗುತ್ತೆ ಮತ್ತು ಈ ಅಕಾಲ ಮರಣದ ಭಯ ನಿವಾರಣೆಯಾಗುತ್ತೆ ಮತ್ತು ದೀರ್ಘಾಯುಷ್ಯ ಲಭಿಸುತ್ತೆ. ಅಷ್ಟೇ ಅಲ್ಲ, ಈ ಎಲೆಯನ್ನು ಸೇವಿಸುವುದರಿಂದ ದೇಹವು ವಜ್ರದಂತೆ ಬಲಿಷ್ಠವಾಗುತ್ತೆ. ದೇಹದಲ್ಲಿರುವ ಅನಾರೋಗ್ಯ, ದುರ್ಬಲತೆ, ಈ ದಾರಿದ್ರ್ಯದ ಯೋಗಗಳು ನಿಧಾನವಾಗಿ ನಾಶವಾಗಿ ಆರ್ಥಿಕ ಸ್ಥಿತಿ ಸುಧಾರಿಸುತ್ತೆ. ಈ ಜಾತಕದ ದೋಷಗಳು ನಿವಾರಣೆಯಾಗಿ ಅಖಂಡ ರಾಜಯೋಗ ನಿಮಗೆ ಪ್ರಾಪ್ತಿಯಾಗುತ್ತೆ. ಪುರಾಣಗಳು ಈ ರೀತಿ ಹೇಳುತ್ತವೆ. ಹಾಗಾದರೆ ಜೀವನಕ್ಕೆ ಆಯುರಾರೋಗ್ಯ ಐಶ್ವರ್ಯ ನೀಡುವ ಆ ಎಲೆ ಯಾವುದು? ಅದನ್ನು ನಾವು ಈ ರಥಸಪ್ತಮಿಯ ದಿನ ಹೇಗೆ ತೆಗೆದುಕೊಳ್ಬೇಕು? ಈ ದಿನ ಸ್ನಾನ ಮಾಡುವ ವಿಧಾನ ಏನು? ಯಾವ ತಪ್ಪುಗಳನ್ನು ಮಾಡಲೇಬಾರದು? ಬಾಗಿಲಿಗೆ ಯಾವ ಎಲೆ ಕಟ್ಟಿದರೆ ಐಶ್ವರ್ಯ ವೃದ್ಧಿಯಾಗುತ್ತೆ? ಈ ಎಲ್ಲ ಸಂಪೂರ್ಣ ವಿವರಗಳನ್ನು ನಾವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ.
ಈ ರಥಸಪ್ತಮಿ ಸೂರ್ಯನಾರಾಯಣ ಸ್ವಾಮಿಗೆ ಅರ್ಪಿತ ಅಂತಲೇ ಅನ್ಬಹುದು. ಹಾಗಾಗಿ ನೀವು ಆದಷ್ಟು ಇವತ್ತಿನ ದಿನ ಈ ತಲೆ ಮೇಲೆ ಎಲ್ಲ ಸ್ನಾನ ಮಾಡಿಕೊಂಡು ಈ ಮನೆಯೆಲ್ಲ ಶುಭ್ರಗೊಳಿಸಿಕೊಳ್ಬೇಕು. ಈ ಮಾಘ ಮಾಸ ಈ ಶುದ್ಧ ಸಪ್ತಮಿ ಎಂದು ನಾವು ಆಚರಿಸಲಾಗುತ್ತೆ ಈ ಹಬ್ಬವನ್ನು. ಈ ದಿನ ಈ ಸೂರ್ಯ ಜಯಂತಿ ಕೂಡ ಇದೆ. ಈ ದಿನದಿಂದ ಈ ಚಳಿಗಾಲ ಅನ್ನೋದು ಕೊನೆಗೊಂಡು ಈ ವಸಂತ ಋತು ಆರಂಭವಾಗುತ್ತೆ. ಈ ದಿನ ಕೆಲವೊಂದು ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಲೇಬೇಕು. ಈ ನೆಲ್ಲಿಕಾಯಿ ಕೀಳಬಾರದು, ಈ ನೆಲ್ಲಿಕಾಯಿಯ ಉಪ್ಪಿನಕಾಯಿ ಸೇವಿಸಲೇಬಾರದು, ಕಪ್ಪು ಮತ್ತು ನೀಲಿ ಬಣ್ಣದ ಬಟ್ಟೆ ಧರಿಸಬಾರದು, ಈ ಕೂದಲು ಈ ಉಗುರು ಕತ್ತರಿಸಬಾರದು. ಈ ದಿನ ಅರುಣೋದಯ ಸಮಯದಲ್ಲಿ ಎದ್ದು ರಥಸಪ್ತಮಿಯ ಸ್ನಾನ ಮಾಡುವುದು ಅತ್ಯಂತ ಶುಭ. ಸೂರ್ಯೋದಯದ ನಂತರ ಎಚ್ಚರಗೊಳ್ಳುವುದು ಅಶುಭ ಎಂದು ಪುರಾಣಗಳು ಹೇಳುತ್ತವೆ. ಅರುಣೋದಯದ ಸಮಯದಲ್ಲಿ ನೀವು ಏಳು ಎಕ್ಕದ ಎಲೆಗಳನ್ನು ಮತ್ತು ಏಳು ಈ ಬೋರೆ ಹಣ್ಣುಗಳನ್ನು ಈ ತಲೆ ಅಥವಾ ಭುಜಗಳ ಮೇಲೆ ಇಟ್ಟುಕೊಂಡು ಸ್ನಾನ ಮಾಡಿ. ಮತ್ತು ಏಳು ಜನ್ಮಗಳ ಪಾಪಗಳು ನಾಶವಾಗುತ್ತೆ. ಆರೋಗ್ಯ, ಬುದ್ಧಿಶಕ್ತಿ, ಮಾನಸಿಕ ದೃಢತೆ ಹೆಚ್ಚುತ್ತೆ. ಎಕ್ಕದ ಮತ್ತು ಈ ಎಕ್ಕದ ಎಲೆ ಮತ್ತು ಈ ಬೋರೆ ಮರಗಳು ಸೂರ್ಯನ ಶಕ್ತಿಯನ್ನು ಹೆಚ್ಚು ಸಂಗ್ರಹಿಸುವ ಶಕ್ತಿ ಹೊಂದಿದೆ. ಈ ಎಲೆಗಳಲ್ಲಿರುವ ಔಷಧೀಯ ಗುಣಗಳು ದೇಹದ ನರಮಂಡಲವನ್ನು ಸಕ್ರಿಯಗೊಳಿಸಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಈ ಶಿಶಿರ ಋತುವಿನಲ್ಲಿ ವಾತಾವರಣದ ಬದಲಾವಣೆಗೆ ದೇಹ ಹೊಂದಿಕೊಳ್ಳಲು ಎಕ್ಕದ ಎಲೆಗಳಿಂದ ಸ್ನಾನ ಮಾಡಿ. ನಮ್ಮ ಹಿರಿಯರು ಪೂರ್ವಜರ ಕಾಲದಿಂದಲೂ ಇದನ್ನೇ ನಡೆಸಿಕೊಂಡು ಬಂದಿರುವುದು. ದೇಹದ ತಾಪಮಾನ ಸಮತೋಲನವಾಗುತ್ತೆ ಮತ್ತು ಅನೇಕ ಋತು ಸಂಬಂಧ ರೋಗಗಳು ದೂರವಾಗುತ್ತೆ. ಈ ರೀತಿ ಎಕ್ಕದ ಎಲೆಗಳಿಂದ ಸ್ನಾನ ಮಾಡುವುದರಿಂದ ಎಕ್ಕದ ಎಲೆಯಲ್ಲಿರುವ ಔಷಧೀಯ ಮತ್ತು ಈ ಶಕ್ತಿಯ ಗುಣಗಳು ಶುದ್ಧಿಗೊಳಿಸುತ್ತವೆ. ವಿಶೇಷವಾಗಿ ಚಳಿ ಮತ್ತು ಋತು ಬದಲಾವಣೆಯಿಂದ ಉಂಟಾಗುವ ಜ್ವರ, ಶೀತ, ಕೆಮ್ಮು, ಈ ದೇಹ ನೋವು, ಈ ಸಂಧಿವಾತ ಸಮಸ್ಯೆಗಳು ಕ್ರಮೇಣ ಕಡಿಮೆಯಾಗುತ್ತೆ. ಎಕ್ಕದ ಎಲೆಗಳು ಕೇವಲ ಧಾರ್ಮಿಕ ಮಹತ್ವದಷ್ಟಲ್ಲ, ಆಯುರ್ವೇದದ ದೃಷ್ಟಿಯಿಂದಲೂ ಬಹಳ ಪ್ರಭಾವಶಾಲಿ. ಈ ಎಲೆಗಳಲ್ಲಿ ಇರುವ ಪ್ರಕೃತಿದತ್ತ ಶಕ್ತಿ ಮೆದುಳಿನ ನರಗಳನ್ನು ಶಾಂತಗೊಳಿಸಿ ಮನಸ್ಸಿನ ಅಶಾಂತಿ, ಭಯ, ಆತಂಕವನ್ನು ಕಡಿಮೆ ಮಾಡುತ್ತೆ. ಅದಕ್ಕಾಗಿಯೇ ರಥಸಪ್ತಮಿಯ ದಿನ ಈ ಎಲೆಗಳನ್ನು ತಲೆಯ ಮೇಲೆ ಇಟ್ಟುಕೊಂಡು ಸ್ನಾನ ಮಾಡುವುದರಿಂದ ಮಾನಸಿಕ ಸ್ಥಿರತೆ ಲಭಿಸುತ್ತೆ. ಅಷ್ಟೇ ಅಲ್ಲದೆ ಈ ದಿನ ಸೂರ್ಯನಿಗೆ ಅತ್ಯಂತ ಪ್ರಿಯವಾದ ಈ ಆರ್ಘ್ಯ ಅಂದರೆ ಸೂರ್ಯನಾಮದಿಂದ ಕರೆಯಲ್ಪಡುವ ಎಕ್ಕದ ಎಲೆಗಳನ್ನು ಪೂಜೆಯಲ್ಲಿ ಬಳಸುವುದರಿಂದ ಸೂರ್ಯಗ್ರಹದ ದುಷ್ಟ ಪ್ರಭಾವಗಳು ಶಮನವಾಗುತ್ತೆ. ಜಾತಕದಲ್ಲಿ ಸೂರ್ಯ ದುರ್ಬಲವಾಗಿದ್ದರೂ ಈ ಒಂದು ದಿನದ ಸರಳ ಆಚರಣೆ ಅದ್ಭುತ ಫಲ ನೀಡುತ್ತೆ. ರಥಸಪ್ತಮಿಯ ದಿನ ಎಕ್ಕದ ಎಲೆ ಸೇವಿಸುವ ವಿಧಾನ: ಸ್ನಾನವಾದ ನಂತರ ಒಂದು ಎಕ್ಕದ ಎಲೆಯನ್ನು ಶುಚಿಯಾಗಿ ತೊಳೆದು ಅದರ ಮಧ್ಯಭಾಗದ ಸ್ವಲ್ಪ ಭಾಗವನ್ನು ತುಂಡಾಗಿ ಮಾಡಿ ಓಂ ಸೂರ್ಯಾಯ ನಮಃ ಎಂದು ಜಪಿಸುತ್ತಾ ಸೇವಿಸಬೇಕು. ಇದನ್ನು ಖಾಲಿ ಹೊಟ್ಟೆಯಲ್ಲಿ ಸೇವಿಸಿದರೆ ಉತ್ತಮ ಫಲ ದೊರೆಯುತ್ತೆ. ಈ ವಿಧಾನವನ್ನು ನಿಷ್ಠೆಯಿಂದ ಅನುಸರಿಸುವವರ ಮನೆಗಳಲ್ಲಿ ರೋಗ, ದಾರಿದ್ರ್ಯ, ಕಲಹಗಳು ನಿಧಾನವಾಗಿ ದೂರವಾಗಿ ಸೂರ್ಯನ ಕೃಪೆಯಿಂದ ಆತ್ಮವಿಶ್ವಾಸ ಹೆಚ್ಚಾಗಿ ಜೀವನದಲ್ಲಿ ಎದುರಾಗುವ ಈ ಸಣ್ಣ ಕಷ್ಟಗಳನ್ನು ಧೈರ್ಯದಿಂದ ಎದುರಿಸುವ ಶಕ್ತಿ ಲಭಿಸುತ್ತೆ. ಇನ್ನು ರಥಸಪ್ತಮಿಯ ದಿನ ಬಾಗಿಲಿಗೆ ಕಟ್ಟಬೇಕಾದ ಎಲೆಗಳು ಯಾವುದೆಂದರೆ, ಎಕ್ಕದ ಎಲೆಗಳ ಜೊತೆಗೆ ಈ ಬೋರೆ ಮರದ ಎಲೆಗಳನ್ನು ಮುಖ್ಯ ಬಾಗಿಲಿಗೆ ಕಟ್ಟಿದರೆ ನಕಾರಾತ್ಮಕ ಶಕ್ತಿಗಳು ಒಳಗೆ ಪ್ರವೇಶಿಸುವುದೇ ಇಲ್ಲ. ಇದರಿಂದ ಮನೆಗೆ ಐಶ್ವರ್ಯ, ಶಾಂತಿ ಮತ್ತು ಸುಖ ಸ್ಥಿರವಾಗುತ್ತೆ. ಈ ದಿನ ತಪ್ಪಿಸಬೇಕಾದ ಮುಖ್ಯ ತಪ್ಪುಗಳು: ಈ ಸುಳ್ಳು ಮಾತು ಹೇಳುವುದು, ಯಾರನ್ನಾದರೂ ನೋಯಿಸ ನೋಯಿಸುವುದು, ಈ ಕೋಪಕ್ಕೆ ಒಳಗಾಗುವುದು, ಸೂರ್ಯನನ್ನು ನೋಡದೆ ಈ ದಿನ ಆರಂಭಿಸುವುದು. ಈ ತಪ್ಪುಗಳನ್ನು ಮಾಡಿದರೆ ಸೂರ್ಯನ ಅನುಗ್ರಹ ಕಡಿಮೆಯಾಗುತ್ತೆ. ಎಚ್ಚರ ಇರಲಿ. ವರ್ಷದಲ್ಲಿ ಒಮ್ಮೆ ಬರುವ ಈ ರಥಸಪ್ತಮಿ ಮಹಾಪುಣ್ಯದ ದಿನವನ್ನು ಲಘುವಾಗಿ ತೆಗೆದುಕೊಳ್ಳಬೇಡಿ. ಸರಳವಾದ ನಿಯಮಗಳನ್ನು ಪಾಲಿಸಿದರೆ ಸಾಕು, ಸೂರ್ಯನ ಕೃಪೆಯಿಂದ ಜೀವನದಲ್ಲಿ ದೊಡ್ಡ ಬದಲಾವಣೆಗಳನ್ನು ನೀವು ಕಾಣ್ತೀರಾ. ನಮ್ಮ ದೇಹಕ್ಕೆ ಯಾವುದೇ ಚರ್ಮ ರೋಗಗಳು, ಅನಾರೋಗ್ಯಗಳು ಬರದಂತೆ ತಡೆಯುತ್ತೆ ನಮ್ಮ ಪೂರ್ವಜರು ಹೇಳಿದ್ದಾರೆ. ಇದೇ ವಿಷಯವನ್ನು ನಮ್ಮ ಆಧುನಿಕ ವಿಜ್ಞಾನಿಗಳು ಕೂಡ ದೃಢಪಡಿಸಿದ್ದಾರೆ. ರಥಸಪ್ತಮಿ ದಿನದಂದು ಬೆಳಗ್ಗೆ ಸೂರ್ಯೋದಯದ ಸಮಯದಲ್ಲಿ ನಾವು ಈಗ ಹೇಳಿದಂತೆ ಏಳು ಎಕ್ಕದ ಎಲೆಗಳು ಮತ್ತು ಈ ಏಳು ಈ ಬೋರೆ ಹಣ್ಣುಗಳನ್ನು ತಲೆಯ ಮೇಲೆ, ಭುಜಗಳ ಮೇಲೆ ಇಟ್ಟುಕೊಂಡು ಸ್ನಾನ ಮಾಡಿ. ಸಾಧ್ಯವಾಗದವರು ಕೇವಲ ತಲೆಯ ಮೇಲೆ ಇಟ್ಟುಕೊಂಡು ಸ್ನಾನ ಮಾಡಿದರೆ ಸಾಕು, ಪೂರ್ಣ ಫಲಿತಾಂಶ ಸಿಗುತ್ತೆ. ಏಳು ಎಲೆಗಳು, ಏಳು ಹಣ್ಣುಗಳು ಸಿಗದವರು ಕನಿಷ್ಠ ಒಂದು ಎಕ್ಕದ ಎಲೆ ಮತ್ತು ಒಂದು ಹಣ್ಣು ತಲೆಯ ಮೇಲೆ ಇಟ್ಟುಕೊಂಡು ಸ್ನಾನ ಮಾಡಿ. ಹೀಗೆ ಸ್ನಾನ ಮಾಡುವಾಗ ನೀವು ಏನಂತ ಹೇಳ್ಬೇಕಂದ್ರೆ, ಯಜ್ಞಮ್ಮ ಕೃತಂ ಪಾಪಂ ಮಾಯಾ ಜನ್ಮಸು ಸಪ್ತಂ ತನ್ಮೇ ರೋಗಂಚ ಶೋಕಂಚ ಮಾಕರಿ ಹಂತು ಸಪ್ತಮಿ ಎಂಬ ಶ್ಲೋಕವನ್ನು ಪಠಿಸಿ. ಇದು ಹೇಳಲಿಕ್ಕೆ ಬರಲಿಲ್ಲ ಅಂದರೆ ಓಂ ಸೂರ್ಯನಾರಾಯಣ ನಮಃ ಅಂತ ನೀವು ಜಪಿಸಿ, ಇದನ್ನು ಹೇಳ್ಕೊಳ್ಳಿ, ಪಠಿಸಿ. ಹೀಗೆ ನೀವು ಏಳು ಸಲ ನೀವು ಹೇಳ್ಕೊಳ್ಳೋದ್ರಿಂದ ಏಳು ಜನ್ಮದ ರೋಗಗಳು, ಪಾಪಗಳು, ದುಃಖಗಳು ಶಾಶ್ವತವಾಗಿ ದೂರವಾಗುತ್ತೆ. ಅದೇ ರೀತಿ ರಥಸಪ್ತಮಿ ಸಂದರ್ಭದಲ್ಲಿ ಎರಡು ವಸ್ತುಗಳನ್ನು ದಾನ ಮಾಡಿದರೆ ಈ ನವಗ್ರಹ ದೋಷಗಳೆಲ್ಲವೂ ದೂರವಾಗುತ್ತೆ. ನವಗ್ರಹಗಳ ಅನುಗ್ರಹ ಸುಲಭವಾಗಿ ಆಗುತ್ತೆ. ಈ ವಸ್ತುಗಳು ಯಾವುದು ಅಂದರೆ, ನೀವು ಆದಷ್ಟು ತುಂಬ ನಿರ್ಗತಿಕರು ಅವಶ್ಯಕತೆ ಇವರಿಗೆ ತುಂಬಾ ಬೇಕಾಗುತ್ತೆ ಅಂತ ಅನ್ನೋರಿಗೆ ನೀವು ಈ ಚಪ್ಪಲಿಗಳು, ಈ ಛತ್ರಿ, ಈ ಎರಡನ್ನು ದಾನ ಮಾಡಿ ತುಂಬಾ ಒಳ್ಳೆಯದಾಗುತ್ತೆ. ಈ ಎರಡನ್ನು ದಾನ ಮಾಡಲು ಸಾಧ್ಯವಾಗದವರು ಇವುಗಳಲ್ಲಿ ಒಂದನ್ನಾದರೂ ದಾನ ಮಾಡಿ, ವಿಶೇಷವಾಗಿ ಅದೃಷ್ಟ ಒಲಿದು ಬರುತ್ತೆ. ಹತ್ತಿರದಲ್ಲಿರುವವರು ಯಾರಾದರೂ ರಥಸಪ್ತಮಿಯ ಸಂದರ್ಭದಲ್ಲಿ ಈ ದೀಪಗಳನ್ನು ಬೆಳಗಿಸಿ. ಈ ಮನೆಯ ಮುಖ್ಯ ದ್ವಾರ ಹೊಸ್ತಿಲು ಅಂತ ಏನಿದೆ ಅದಕ್ಕೆ ಆದಷ್ಟು ಅರಿಶಿಣವನ್ನು ಹಚ್ಚಿ, ರಂಗವಲ್ಲಿಯನ್ನು ಬಿಟ್ಟು ಈ ತುಪ್ಪದ ದೀಪಗಳನ್ನು ಹಚ್ಚಿ ತುಳಸಿ ಕಟ್ಟೆಯ ಹತ್ತಿರನೂ ಈ ದೀಪವನ್ನು ಬೆಳಗಿಸಿ. ದೀಪವನ್ನು ಬೆಳಗಿಸಿದರೆ ನಿಮಗೆ ಈ ದೀಪದಂತೆ ನಿಮ್ಮ ಜೀವನ ಬೆಳಕಾಗುತ್ತೆ. ನಿಮ್ಮ ಮನೆಯ ಸದಸ್ಯರೆಲ್ಲರಿಗೂ ಜಾತಕ ದೋಷಗಳು ನಿವಾರಣೆಯಾಗುತ್ತೆ. ನಿಮಗಿರುವ ಈ ಸಮಸ್ತ ದಾರಿದ್ರ್ಯಗಳು ನಿವಾರಣೆಯಾಗುತ್ತೆ. ಕುಟುಂಬಕ್ಕಿರುವ ಈ ನರದೋಷ ಮತ್ತು ಈ ನರಪೀಡೆ, ದೃಷ್ಟಿದೋಷ ಅವುಗಳೆಲ್ಲವೂ ನೀವು ಅವುಗಳಿಂದ ಹೊರಬರಬಹುದು, ನಿವಾರಣೆಯಾಗುತ್ತೆ. ಮತ್ತು ಈ ಕುಟುಂಬಕ್ಕೆ ಇರುವ ಏನೇ ಒಂದು ಸಮಸ್ಯೆ ಇದ್ದರೂ ಅದು ಕೂಡ ತೊಲಗಿ ಹೋಗುತ್ತೆ. ಈ ರಥಸಪ್ತಮಿಯ ಸಂದರ್ಭದಲ್ಲಿ ಸೂರ್ಯನಿಗೆ ಸಂಬಂಧಿಸಿದ ಮಂತ್ರಗಳನ್ನು ಜಪಿಸಿದರೆ ಸೂರ್ಯನಾರಾಯಣ ಮೂರ್ತಿಯ ಅನುಗ್ರಹದಿಂದ ಸಕಲ ಶುಭಗಳು ಉಂಟಾಗುತ್ತೆ. ಮತ್ತು ನೀವು ಸೂರ್ಯ ದೇವಾಲಯದಲ್ಲಿ ನೀವು ಅರಸವಲ್ಲಿಯಲ್ಲಿರುವ ಸೂರ್ಯ ದೇವಾಲಯದಲ್ಲಿ ರಥಸಪ್ತಮಿ ಎಂದು ಆಚರಿಸಲು ಮಹಾವೈಭವೋಪೇತವಾದ ಉತ್ಸವ ಅನ್ನೋದು ನಡೆಯುತ್ತೆ. ಪ್ರತಿದಿನ ಸೂರ್ಯ ನಮಸ್ಕಾರಗಳನ್ನು ಮಾಡುವುದು ಒಳ್ಳೆಯದು. ಈ ರಥಸಪ್ತಮಿ ಎಂದು ಮಾಡಿದರೆ ಇನ್ನೂ ಒಳ್ಳೆಯದು. ಇಂದು ಹಸುವಿನ ತುಪ್ಪದಿಂದ ದೀಪ ಹಚ್ಚಿ ಸೂರ್ಯ ಭಗವಾನನಿಗೆ ನಮಸ್ಕರಿಸುತ್ತಾ ಈ ನದಿ ಅಥವಾ ಕೆರೆಯಲ್ಲಿ ಬಿಟ್ಟರೆ ತುಂಬಾ ಒಳ್ಳೆಯದು. ಈ ಕೆಂಪು ಹೂವುಗಳಿಂದ ಪೂಜಿಸುವುದು ಶ್ರೇಷ್ಠ. ರವಿತೇಜನಿಗೆ ರೇಗಿ ಹಣ್ಣುಗಳು ಇಷ್ಟವಾಗಿರೋದ್ರಿಂದ ಇಂದು ನೀವು ಈ ಹಣ್ಣುಗಳನ್ನು ಆತಿಥ್ಯಕ್ಕೆ ನೈವೇದ್ಯವಾಗಿ ಸಮರ್ಪಿಸಬೇಕು. ಮತ್ತು ಮಾಸದ ಸಪ್ತಮಿ ತಿಂಗಳಿಗಿಂತ ಈ ಮಾಘ ಮಾಸದ ಸಪ್ತಮಿ ಬಹಳ ವಿಶಿಷ್ಟವಾದದ್ದು. ಏಕೆಂದರೆ ಸಪ್ತಮಿಯ ನಿಜ ರೂಪ ದರ್ಶನ ಆಗುತ್ತೆ. ರಥಸಪ್ತಮಿಯ ದಿನದಂದು ನಾವು ಸೂರ್ಯನನ್ನು ಪ್ರತ್ಯಕ್ಷ ದೈವವಾಗಿ ಪೂಜಿಸುತ್ತೇವೆ. ನಿತ್ಯ ದೇವತಾರಾಧನೆಯಲ್ಲಿ ಸೂರ್ಯೋಪಾಸನೆ, ಈ ಸೂರ್ಯಾರಾಧನೆ ಬಹಳ ಪ್ರಾಚೀನವಾದದ್ದು. ಭಗವಂತನ ಸೃಷ್ಟಿ, ಸ್ಥಿತಿ ಮತ್ತು ಲಯಗಳಲ್ಲಿ ಸ್ಥಿತಿಗೆ ಪ್ರಧಾನವಾದ ಸೂರ್ಯನು ಪ್ರತ್ಯಕ್ಷವಾಗಿ ಪೂಜೆಗಳನ್ನು ಸ್ವೀಕರಿಸುತ್ತಾನೆ. ಸೂರ್ಯನು ವರ್ಷವನ್ನು ನೀಡುತ್ತಾನೆ, ದೇಹಕ್ಕೆ ಕಾಂತಿಯನ್ನು ನೀಡುತ್ತಾನೆ, ಪ್ರಪಂಚವನ್ನು ನೋಡಬಹುದು, ಕಣ್ಣಿಗೆ ಬೆಳಕನ್ನು ನೀಡಿ ಎಲ್ಲವನ್ನ ನೋಡುವ ಶಕ್ತಿಯನ್ನು ನೀಡುತ್ತಾನೆ. ಅಲ್ಲಿ ಹುಟ್ಟುವ ವಿವಿಧ ಕ್ರಿಮಿಕೀಟಗಳಿಂದ ರೋಗಗಳು ಬರದಂತೆ ರಕ್ಷಿಸುತ್ತಾನೆ. ಸೂರ್ಯನು ಆರೋಗ್ಯ ಪ್ರದಾತ ಮತ್ತು ಈ ಅಜರಾಜ್ಯವನ್ನು ನೀಡಿದರೆ ಸಾಕು.
ಅಷ್ಟೈಶ್ವರ್ಯಗಳನ್ನು ಪ್ರತಿಪಾದಿಸುತ್ತಾನೆ. ಈ ಉತ್ತರಾಯಣ ಪುಣ್ಯಕಾಲದಲ್ಲಿ ಸೂರ್ಯನ ಗಮನ ದಕ್ಷಿಣ ದೇಶದಿಂದ ಇತರ ದೇಶ ಮರ ಪ್ರತಿದಿನವೇ ಈ ರಥಸಪ್ತಮಿಯ ದಿನ ಬ್ರಹ್ಮ ಮುಹೂರ್ತದಲ್ಲಿ ಪ್ರಮುಖ ನಕ್ಷತ್ರಗಳೆಲ್ಲವೂ ರಥಕಾಲದಲ್ಲಿ ಅಳವಡಿಸಲ್ಪಟ್ಟು ಸೂರ್ಯ ರಥವನ್ನು ಹೋಲುತ್ತವೆ ಎಂಬ ಪ್ರತಿನಿಧಿ ಇದೆ. ಈ ದಿನದಿಂದ ಸೂರ್ಯನಿಗೆ ಭೂಮಿ ಹತ್ತಿರವಾಗಲು ಪ್ರಾರಂಭಿಸುತ್ತೆ. ಸೂರ್ಯನ ಶಕ್ತಿಯು ಭೂಮಿಗೆ ಹೇರಳವಾಗಿ ಲಭಿಸಲು ಪ್ರಾರಂಭಿಸುತ್ತೆ. ಸೂರ್ಯಾರಾಧನೆಯಿಂದ ಜ್ಞಾನ ಮತ್ತು ಸದ್ಗುಣಗಳು ಬರುತ್ತವೆ. ಮಾನಸಿಕ ಶಕ್ತಿ, ದೀರ್ಘಾಯುಷ್ಯ, ಸಂತಾನ, ದೈಹಿಕ ಶಕ್ತಿ ಲಭಿಸುವುದಲ್ಲದೆ ಚರ್ಮ ಪಾಪಗಳು ನಿವಾರಣೆಯಾಗುತ್ತೆ. ಅಂತಹ ದೊಡ್ಡ ಕಾಯಿಲೆಗಳಿಂದಲೂ ಮುಕ್ತಿ ಅನ್ನೋದು ಸಿಗುತ್ತೆ ನಿಮಗೆ. ಅತ್ಯಂತ ಶಕ್ತಿಶಾಲಿ ಮತ್ತು ಪವಿತ್ರವಾದ ರಥಸಪ್ತಮಿ ದಿನದಂದು ಆಚರಣೆ ಎಲೆಗಳನ್ನು ಬಾಗಿಲುಗಳಿಗೆ ತೋರಣಗಳಾಗಿ ಕಟ್ಟಿ. ಆ ದಿನ ನೀವು ಈ ಅರಳಿ ಮರದ ಬಳಿ ಹೋಗಿ ಹನ್ನೊಂದು ಅಥವಾ ಇಪ್ಪತ್ತೊಂದು ಅರಳಿ ಎಲೆಗಳನ್ನು ಮನೆಗೆ ತಂದು ಆ ಎಲೆಗಳಿಂದ ತೋರಣ ಮಾಡಿ ಕಟ್ಟಿದರೆ ಮನೆಯವರಿಗೆ ಸಕಲ ಶುಭಗಳು ಉಂಟಾಗುತ್ತೆ. ಸೂರ್ಯ ಭಗವಾನ್ ಆಶೀರ್ವದಿಸುತ್ತಾನೆ. ಈ ದಿನ ಎಲ್ಲರೂ ಅರಳಿ ಎಲೆಗಳ ತೋರಣ ಕಟ್ಟಿದರೆ ಕಟ್ಟುವುದರಿಂದ ಸಕಲ ಐಶ್ವರ್ಯಗಳು ಸಿದ್ಧಿಸುತ್ತವೆ. ಮೊದಲು ರಥಸಪ್ತಮಿ ದಿನದಂದು ಅರಳಿ ಮರದ ಬಳಿ ಹೋಗಿ ಕೆಲವು ನೀರನ್ನು ಅರಳಿ ಮರಕ್ಕೆ ಅರ್ಪಿಸಿ ನಂತರ ಮರಕ್ಕೆ ನಮಸ್ಕರಿಸಿ ಹನ್ನೊಂದು ಅಥವಾ ಇಪ್ಪತ್ತು ಎಲೆಗಳನ್ನು ಮನೆಗೆ ತಗೊಂಡು ಬನ್ನಿ. ನಂತರ ಹಳದಿ ದಾರದಿಂದ ಆ ಎಲೆಗಳನ್ನು ತೋರಣಗಳಾಗಿ ಮಾಡಿ ಮತ್ತು ನೀವು ಈ ದ್ವಾರಕ್ಕೆ ಕಟ್ಟಿ. ಹೀಗೆ ರಥಸಪ್ತಮಿ ದಿನ ದ್ವಾರಕ್ಕೆ ಆಲದ ಎಲೆಗಳನ್ನು ಕಟ್ಟಿದರೆ ಸಾಕ್ಷಾತ್ ಆ ಸೂರ್ಯನಾರಾಯಣ ಮೂರ್ತಿ ಮನೆಗೆ ರಕ್ಷಣೆ ನೀಡುತ್ತಾರೆ. ಹಿರಿಯರು ಈ ರೀತಿ ಈ ಪೂರ್ವಜರು ಮಾಡಿಕೊಂಡಿರುವ ಈ ಒಂದು ಸಂಸ್ಕೃತಿ ಅಂತಲೇ ನಾವು ಅನ್ಬಹುದು. ಹೀಗೆ ಮಾಡುವುದರಿಂದ, ಹೀಗೆ ಕಟ್ಟುವುದರಿಂದ ನಿಮ್ಮ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿ ಸಂಪೂರ್ಣವಾಗಿ ಹೋಗುತ್ತೆ, ಸಕಾರಾತ್ಮಕ ಶಕ್ತಿ ಆಗಮನವಾಗುತ್ತೆ. ಮನೆಯಲ್ಲಿನ ಕಷ್ಟಗಳು, ಆರ್ಥಿಕ ಸಮಸ್ಯೆಗಳು, ದುಃಖದ ತೊಂದರೆಗಳು, ವಾಸ್ತುದೋಷಗಳು, ಅನಾರೋಗ್ಯದ ಸಮಸ್ಯೆಗಳು ಸಹ ದೂರವಾಗುತ್ತೆ. ಅಂತಹ ಶಕ್ತಿ ಈ ಆಲದ ಎಲೆಗಳಿಗೆ ಇದೆ. ಈ ದಿನ ಹೀಗೆ ಮಾಡಿದರೆ ಒಳ್ಳೆಯದು, ಸಂಪತ್ತು ವೃದ್ಧಿಯಾಗುತ್ತೆ. ಆಲದ ಮರದ ಎಲೆಗಳಿಂದ ಈ ಪ್ರಾಣವಾಯು ಹೆಚ್ಚಾಗಿ ಬಿಡುಗಡೆಯಾಗುತ್ತೆ. ಈ ಎಲೆಗಳು ವಿಷಕಾರಿ ಗಾಳಿ ಮತ್ತು ಕಲುಷಿತ ಗಾಳಿಯನ್ನು ಶುದ್ಧೀಕರಿಸಿ ನಮಗೆ ಶುದ್ಧ ಗಾಳಿಯನ್ನು ಒದಗಿಸುತ್ತದೆ. ರಥಸಪ್ತಮಿಯ ದಿನದಂದು ಈ ರೀತಿ ಸೂರ್ಯನಾರಾಯಣನಿಗೆ ಈ ಸರಳವಾದ ವಿಧಿವಿಧಾನಗಳನ್ನು ಪಾಲಿಸಿದ್ದೇ ಆಗಿದ್ದಲ್ಲಿ ನಿಮ್ಮ ಜೀವನದಲ್ಲಿ ಇರುವ ಈ ದಾರಿದ್ರ್ಯತನ, ಬಡತನ, ಎಲ್ಲ ಕಷ್ಟಗಳು ಶಾಶ್ವತವಾಗಿ ತೊಲಗಿ ಹೋಗಿ ನಿಮ್ಮ ಜೀವನದಲ್ಲಿ ಧನಪ್ರಾಪ್ತಿ ಯೋಗ ಬರುತ್ತೆ. ಎಲ್ಲರಿಗೂ ಸಹ ಧನ್ಯವಾದಗಳು.